Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಿಂದ ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಟೈಮ್ ಆರು ಗಂಟೆ ಆಗಿದೆ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯುಕ್ತ ಮತ್ತು ಅವಳ ಅಜ್ಜಿ ವಾಕಿಂಗ್ಗೆ ಹೋಗಿದ್ದಾರೆ. ನಾನು ಇವಾಗ ಹೊರಡ್ತಾ ಇದ್ದೀನಿ. ಯಾರದು ವಾಕಿಂಗ್ಗೆ ಬಂದಿದ್ದು?
ಈಗಲ್ಲ
ಏಯ್,
ಹೇರ್ಬೆಂಡ್ ಹೇರ್ಬೆಂಡ್
ಎಂತಿದೆ ಅದು?
ಹೇರ್ಬೆಂಡ್ ಹೇರ್ಬೆಂಡ್ ಹೇರ್ಬೆಂಡ್
ಶಿಶಿ ಎಂಥರದ್ದೇ ಅದು?
ಹೇರ್ಬೆಂಡ್ ಹೇರ್ಬೆಂಡ್.
ಹ್ಞೂ ಹ್ಞೂ ಓಡ್ ಬರಬೇಡ. ಬೆಳಗ್ಗೆಯಿಂದ ಏನೂ ರೆಕಾರ್ಡ್ ಮಾಡಿಲ್ಲ. ಮಳೆ ಅಂತೂ ಮುಗಿಯೋದೇ ಇಲ್ಲ. ಮಳೆ ಒಂದ್ಸಲ ಮಳೆ ಒಂದ್ಸಲ ಬಿಸಿಲು ಬರ್ತಾ ಇದೆ ಅಲ್ಲದೆ. ಯುಕ್ತ ಯುಕ್ತ ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದ್ದಾಳೆ ಇವಾಗ. ಇಷ್ಟು ದಿನ ಪೂಜೆಗೆ ಇಟ್ಕೊಂಡಿದ್ಲಲ್ಲ, ಇವಾಗೆಲ್ಲ ತೆಗೆದಿದ್ದಾಳೆ. ಬುಕ್ಸ್ ಎಲ್ಲ ತೆಕ್ಕೊಂಡು ಬರಿತಾ ಇದ್ದಾಳೆ ಅಲ್ಲದೆ. ಹೋಮ್ವರ್ಕ್ ಆತ ಫುಲ್ಲು? ಅಂಗಿ ಕಚ್ಚಡ ಅಲ್ಲಿಂದ ಎಂತಕ್ಕೆ? No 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 Yukta. ಮಾನಸ ಸಿಕ್ಕಿದ್ಲು ನಮಗೆ.
ಹ್ಮ್ ಓಹೋ, ಒನ್ ಜೀರೋ ಕಮ್ಮಿ ಮಾಡ್ಕಿಬಿಟ್ಟೆ. ಐದ್ನೂರು ಹೇಳಿದ್ದಿ, ಒನ್ ಜೀರೋ ಕಮ್ಮಿ ಮಾಡ್ಕಿಬಿಟ್ಟೆ ಅಲ್ಲ. ಅಯ್ಯೋ, ನಿನ್ನೆನೆ ಬರಕಾಯ್ತು ಬಿಡು.
ಕೊಡುವಂಗ ಆಗಲಿ ಹೇಳಕ್ಕೆ.
ಹಾಗೆ ಹಬ್ಬದ ನೆಕ್ಸ್ಟ್ ಡೇ ಆಗಿರೋದ್ರಿಂದ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು.
ಇನ್ನೊಂದಲ್ಲ, ಎರಡು ಜೀರೋ ಸೇರ್ಸ್ಕೊಡಂಗ.
ಸೊ ಮೇಲ್ಗಡೆ ಮನೆಗೆ ಬಂದಿದ್ವಿ. ಆಶೀರ್ವಾದ.
ಹಾ.
ಅದು ಅದು ನಂಗೆ ಯುಕ್ತ, ನಂಗೆ ಕೊಟ್ಬಿಡು.
ನಾವು ಚಾಕಿ ತಗೊಂಬಂದಾನೆ ಯುಕ್ತ.
ಯುಕ್ತ, ಅದು ನಂಗೆ ನಂಗೆ.
ಹ್ಮ್.
ಯಾವುದೋ ಒಂದು ಆಕಾರ ಆಯ್ತು ನೋಡು. ಇಚ್ಚಿ ತಗ ಅಚ್ಚಿ ತಗ.
ಆ ಹುಲ್ಲಲ್ಲಿ ಇನ್ನು ಎಷ್ಟು ಉಂಬಳಿದ್ದೆ. ಓಡಿ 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 ಓಡಿ.
ಜಾದು ತೋರ್ಸ್ಲಾ? ಹಾಂ, ಜಾದು ತೋರ್ಸ್ಲಾ ನಿಂಗೊಂದ? ಕೈ ಹಿಡಿ, ಕೈ ಒಂದೇ ಒಂದೇ ಕೈ ಹಿಡಿ. ಹಾಂ, ಇಲ್ಲಡು ಇಲ್ಲಡು. ಹಾಂ, ಕೈ ಮುಚ್ಚು ಮುಚ್ಚು, ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ. ಎಂತ ಆಗ್ತಿಲ್ಲ, ಹಿಡ್ಕ ತೋರ್ಸ್.
ಎಂತ ಆಗ್ತು?
ಹಿಡಿ, ಜಾದು ತೋರಿಸ್ತಿ ಹಿಡಿ.
ಶಾಲೆ ಅಂತ.
ಇಲ್ಲೋಡು, ಹಿಡ್ಕ, ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ಹಿಂಗೆ ಮುಚ್ಚಿಡ್ಕ, ಹಿಂಗೆ ಹಿಡ್ಕ, ಗಟ್ಟಿ ಹಿಡ್ಕ.
ನಾನು ತಪ್ಪು.
ಇಲ್ಲ ಟಪ್ ಕೊಡ್ತಾ ಇಲ್ಲಿ ಬಾ. ಇಲ್ಲೋಡ್ದೆ
ಇಲ್ಲ, ನಂಗೆ ಎಂತ ಮಾಡೋದಿದ್ದು?
ಎಂತ ಮಾಡೋದಿದ್ದು? ಇಲ್ಲೋಡು, ಅಲ್ಲೋಡು, ಅಮ್ಮ ಹಿಡ್ಕತಿ.
ನಂಗೆ ಏಟ್ ಮಾಡೋದಿದ್ದು.
ಇಲ್ಲೋಡು ಇಲ್ಲೋಡು, ಟಪ್ ನೋಡಿದ್ಯಾ? ಟಪ್ ಕೊಡ್ತು ನೋಡಿದ್ಯಾ? ಕೊಯ್ಕೊಂಡು ಬಪ್ಪನಲ್ಲಿ ಬಾ, ತೋರಿಸ್ತೀನಿ ನಿಂಗೆ ಎಲ್ಲಿದ್ದೋಳು. ಪಟ ಪಟ ಬಾ, ತೋರಿಸ್ತೀನಿ. ಚಪಲಕ್ಕೆ ಬಾ ತೋರಿಸ್ತೀವಿ, ಓಡ್ ಬಾ ಓಡ್ ಬಾ ಓಡ್ ಬಾ. ಈ ಹಳದಿ ಹೂವು ಎಷ್ಟೊಂದೆಲ್ಲ ಆಗಿದೆ ಅಂತ ಬಾ ತೋರಿಸ್ತೀವ. ಬಾರಮ್ಮ. ಇದು ನೋಡಿ ಕಾಡು ಜಾತಿ ಹೂವು, ಕಾಡು ನೀರು ಸೋಣೆ. ಇದ್ರ ಬೀಜ ಹೀಗೆ ಮುಟ್ಟಿದ ತಕ್ಷಣ ಟಪ್ಗಡತ್ತೆ. ಆಟ ಆಡೋದು ಮಸ್ತ್ ಆಗ್ತದೆ ನೋಡು ಬೇಕಾದ್ರೆ ನೀನು. ಬಾ ತೋರಿಸ್ತೀವಿ. ಹ್ಞೂ, ಈ ಬೀಜ ಇದ್ದಲ್ಲ ಥೋ ಮುಟ್ಟಿಕೊಂಡು ಟಪ್ ಅಂತ. ಹಾಂ ಹಿಡೀಗ, ಕೈ ಹಿಡಿ, ಕೈ ಹಿಡಿ ಅಂತ, ಕೈ ಹಿಡಿ, ಚಲೋ ಆಗ್ತದೆ ಹಿಡಿ, ನೀ ಕೈ ಹಿಡಿ ಹಿಡಿ. ಹ್ಞೂ ಹ್ಞೂ ಟಪ್ ಬಿಡ್ತಾ. ಹಾಂ ಟಪ್. ಬೆಳಗ್ಗೆ ಟೈಮಲ್ಲಿ ತೋಟ ಗದ್ದೆ ಅಂತ ತಿರುಗ್ತಾ ಇದ್ದೀವಿ ಒಂದು ರೌಂಡು. ಸಾವಕಾಶ ಬಾ.
ಅದು ಎಂತ ಬಾಯಲ್ಲಿ?
ಎಂಥದ್ದು? ಅಪ್ಪ ಕರಿಬೇವನ್ನ ಕೊಯ್ತಾ ಇದ್ದಾರೆ.
ಆ ಎಳೆ ಕೊಯ್ ಮೇಲಿಂದ.
ಹಾಂ, ಮೇಲೆ ಮೇಲೆ. ಹಾಂ, ಕನ್ನಡಿ ನೋಡ್ಕೊಂಡು ನೆಗ್ಗೆಡವ ಯಾರದು? ಕತೆ. ಅಮ್ಮ ಇಲ್ಲಿ ಅಡುಗೆ ತಯಾರಿ ಮಾಡ್ತಿದ್ದಾರೆ, ಪಲಾವ್ ಮಾಡ್ತಾಯಿದ್ರು. ಕುತ್ಕ, ಎಲ್ಲಿ ಕುತ್ಕತ್ತೆ?
ನಂಗೆ ಬಕೆಟ್ ಕೊಡು.
ಹ್ಞೂ, ಬಿಸಿನೀರಕ್ಕ ಕುತ್ಕತ್ತೀಯಾ? ಹೌದಾ? ಹ್ಞೂ, ಸ್ನಾನ ಮಾಡೋದು ಅಂದರೆ ಹಾಗೇನಾ? ಹ್ಞೂ, ದೋಸೆ ತಿಂತಾ ಇದ್ದೀವಿ ನಾನು ಯುಕ್ತ ಅಲ್ದಾನೆ. ಹ್ಞೂ ಅಂತ ತಿಂತಿದ್ದ. ಈಗ ಊಟದ ಸಮಯ.
ಪಲಾವ್ ಪುಲಾವ್
ಪಲಾವ್ ಮಾಡಿದ್ರು, ಹಾಗೆ ಅಮಟೆಕಾಯಿಂದ ಅಮಟಿ ಅಂತ ಮಾಡ್ತೀವಿ ನಮ್ಮ ಕಡೆ.
ಕಾಳು ಪುಲಾವ್, ಆಮೇಲೆ ಹಸಿ, ಆಮೇಲೆ
ಸಿಹಿ, ಉಪ್ಪು, ಹುಳಿ, ಖಾರ ಎಲ್ಲ ಇರುತ್ತೆ, ಚೆನ್ನಾಗಾಗತ್ತೆ ಅದು.
ಅಮ್ಟಿ ಅಮ್ಟಿ.
ಆಮೇಲೆ ಹಸಿ ಎಲ್ಲ ಮಾಡಿದರು. ಯುಕ್ತ ಊಟ ಮಾಡಿಸ್ತಾ ಊಟ ಮಾಡಿಸ್ಕೋತಾ ಇದ್ದಾಳೆ.
ಬಂಜನ ಮಾಡಿ ಬರ್ತಾನೆ.
ನಮ್ಮ ಮಲೆನಾಡಲ್ಲಂತೂ ಮಂಗನ ಹಾವಳಿ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಇಡೀ ದಿನ ಮನೆ ಹತ್ರನೇ ಇರುತ್ತೆ ಅದು, ಕಾಡಲ್ಲಿರೋಕ್ಕಿಂತ ಜಾಸ್ತಿ ಮನೆ ಹತ್ರನೇ ಇರುತ್ತೆ. ಯುಕ್ತಾಳಿಗೆ ಬಿಸಿ ನೀರು ನೋಡಿದ ತಕ್ಷಣ, ಹಂಡೆ ಬಿಸಿ ನೀರು ನೋಡಿದ ತಕ್ಷಣ ಅವಳಿಗೆ ಸ್ನಾನ ಮಾಡಬೇಕಂತ ಆಗ್ಬಿಡುತ್ತೆ. ಸೊ ಇಲ್ಲಿ ಬಂದಾಗೆಲ್ಲ ಅವಳಿಗೆ ಮಧ್ಯಾಹ್ನ ಒಂದು ಸಲ ಸ್ನಾನ, ಬೆಳಗ್ಗೆ ಒಂದು ಸಲ ಸ್ನಾನ ಅಂತ ಹೇಳ್ತಾ ಇರ್ತಾಳೆ. ಅಪ್ಪ ಇಲ್ಲಿ ಅಡಿಕೆ ಸುಲಿತಾ ಇದ್ದಾರೆ. ಎಲೆ ಚುಕ್ಕಿ ರೋಗಕ್ಕೆ ಒಂದಷ್ಟು ಅಡಿಕೆಗಳು ಡೈಲಿನೂ ಕೂಡ ಸಿಗುತ್ತೆ. ಅದನ್ನು ಬೇಯಿಸಿ ಆಮೇಲೆ ಸಿಪ್ಪೆ ಸುಲಿದು ಒಣಗಿಸಿ ಆಮೇಲೆ ಸೇಲ್ ಮಾಡಬೇಕು. ಇವಾಗ ನಾವು ಮಧ್ಯಾಹ್ನ ಮೇಲೆ ಸಂಜೆ ಟೈಮಲ್ಲಿ ವಾಕಿಂಗ್ಗೆ ಹೊರಟಿದ್ದೀವಿ. ಈ ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you ಹೇಳು, thank you, thank you for watching ಹೇಳು ಹೇಳೋ. ಬಾಯ್ ಬಾಯ್.